ಇಂಡಿಗೋ ವಿಮಾನ ವಿಳಂಬ ಮತ್ತು ರದ್ದತಿ ಹಿನ್ನೆಲೆ ಪೈಲಟ್ಗಳ ರಜಾ ನಿಯಮವನ್ನು ಸಡಿಲಿಸಿದೆ ಡಿಜಿಸಿಎ. ಪ್ರಯಾಣಿಕರಲ್ಲಿ ಇಂಡಿಗೋ ಸಂಸ್ಥೆ ಕ್ಷಮೆಯಾಚನೆ ಕೂಡ ಮಾಡಿದೆ. ಫೆಬ್ರವರಿ ವೇಳೆಗೆ ಸಮಸ್ಯೆಯನ್ನ ಸರಿಪಡಿಸುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅಂದರೆ ಈಗಲೇ ಎಲ್ಲವೂ ಕೂಡ ಸರಿಯಾಗಲ್ಲ ಅಂತ ಅರ್ಥ ಇದು. ಫೆಬ್ರವರಿ ವೇಳೆಗೆ ಇನ್ನೂ ಒಂದು ಎರಡು ಒಂದು ಎರಡು ತಿಂಗಳ ಹೋಗ್ಬೋದಾ ಅಥವಾ ಕೂಡಲೇ ಸರಿಪಡಿಸ್ತಾರಾ? ಇನ್ನೂ ಕೂಡ ಅವರಲ್ಲಿ ಕ್ಲಾರಿಟಿ ಇಲ್ಲ. ಆದರೆ ಇದು ಆದರೆ ಇಡೀ ದೇಶಾದ್ಯಂತ ವಿಮಾನದಲ್ಲಿ ಪ್ರಯಾಣ ಮಾಡುವಂಥವ್ರು ಹೆಂಗೆ ಬೇಸತ್ತು ಹೋಗಿದ್ದಾರೆ ಅಂತ ಹೇಳಿದ್ರೆ, ಇಂಡಿಗೋ ಸವಾಸ ಬೇಡವೇ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಎಂತಿಂಥ ಪ್ರಸಂಗಗಳು ನಮ್ಮ ಕಣ್ಮುಂದೆ ನಡೆದಿವೆ ಅಂತ ಹೇಳಿದರೆ, ಬರ್ತಿರುವಂಥ ದೃಶ್ಯಗಳನ್ನು ನೋಡ್ತಾ ಇದ್ದರೆ, ಅದರಲ್ಲೂ ವಿಮಾನಯಾನವನ್ನು ಎಷ್ಟು ಅವಲಂಬಿಸಿದ್ದಾರೆ ನಮ್ಮ ಜನ, ಅದರದ್ದೊಂದು ಭಾಗ. ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ದೇಶಗಳಿಗೆ ಹೋಗುವಂತಹ ವಿಮಾನಗಳ ಸಂಖ್ಯೆ ಎರಡು ಸಾವಿರದ ಇನ್ನೂರು ಒಂದು ದಿನಕ್ಕಷ್ಟು ವಿಮಾನಗಳು ಹೋಗ್ತವೆ ಇಂಡಿಗೋದು. ಅದರಲ್ಲೂ ಬೆಂಗಳೂರಿನಲ್ಲೂ ಕೂಡ ಅತಿ ಹೆಚ್ಚು ವಿಮಾನಗಳು ಹೋಗ್ತವೆ. ಸುಮಾರು ಇನ್ನೂರು ಮುನ್ನೂರು ವಿಮಾನಗಳು ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ನಿಂದ ಹೋಗ್ತವೆ. ಈಗ ಡಿ ಜಿ ಸಿ ಎ ಈ ಬಿಕ್ಕಟ್ಟನ್ನು ಸರಿಪಡಿಸುವುದಾಗಿ ಹೇಳಿದೆ. ರೋಸ್ಟರ್ ಆದೇಶ ವಾಪಸ್ ಪಡೆದುಕೊಂಡಿದೆ. ಅಂದರೆ ಇವರಿಗೆ ಶಿಫ್ಟ್ ವೈಸ್ ಇತ್ತು, ನೈಟ್ ಶಿಫ್ಟ್ ಕೂಡ ಇತ್ತು. ಹತ್ತರಿಂದ ಹದಿಮೂರು ಅವರ್ ಕೆಲಸ ಮಾಡಬೇಕಿತ್ತು ಪೈಲಟ್ಗಳು. ರಜೆ ಬದಲಾಯಿಸಬಾರ್ದು ಎಂಬ ನಿರ್ದೇಶನ ವಾಪಸ್ ತೆಗೆದುಕೊಳ್ಳಲಾಗಿದೆ. ಸಿಬ್ಬಂದಿಯ ಕೊರತೆ ಕಾರಣಕ್ಕೆ ಬಿಕ್ಕಟ್ಟು ಶುರುವಾಗಿತ್ತು. ವಿಮಾನ ವಿಳಂಬ ಹಾಗೆ ರದ್ದತಿಯಿಂದ ಪ್ರಯಾಣಿಕರು ಕೂಡ ಆಕ್ರೋಶವನ್ನು ಹೊರಹಾಕಿದರು. ಅಂದರೆ ಇಪ್ಪತ್ತು ವರ್ಷದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಇಂಡಿಗೋ ವಿಮಾನಯಾನಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಟೈಮ್ ಈ ರೀತಿಯಾದಂಥ ಎಡವಟ್ಟುಗಳಾಗಿರುವುದು. ತಾಂತ್ರಿಕ ಕಾರಣಗಳು, ಹವಾಮಾನ ವೈಪರೀತ್ಯ ಅದ್ಯಾವುದು ಕೂಡ ಇಲ್ಲಿ ಮ್ಯಾಟ್ರ್ ಅಲ್ಲ. ಈಗ ಬೇರೆ ಬೇರೆ ಸಂಸ್ಥೆಯ ವಿಮಾನಗಳು indian airlines ಓಡಾಡ್ತಾ ಇಲ್ವಾ? ಆದರೆ ಜನ ಜಾಸ್ತಿ ಅವಲಂಬನೆ ಆಗಿರೋದು ಇಂಡಿಗೋ ವಿಮಾನ. ಯಾಕಂದರೆ ವಿಶ್ವಾಸಾರ್ಹದಂಥ ಒಂದು ವಿಮಾನಯಾನ ಕೊಡ್ತಾ ಇದೆ. ಜೊತೆಗೆ ಪ್ರೈಸ್ ಬಂದರೆ ನಾವು ಅದಕ್ಕಿಂತ ಇದು ಕಡಿಮೆ, ಬೆಟರ್ ಇದು. ಮಧ್ಯಮ ವರ್ಗದವರು ಕೂಡ ಇದರಲ್ಲಿ ಪ್ರಯಾಣವನ್ನು ಮಾಡ್ತಾರೆ. ಹಾಗಾದರೆ ಇಂಡಿಗೋದಲ್ಲಿ ಈ ಅವಾಂತರ ಯಾಕೆ ಬಂತು ಅಂತ ನಾವು ನೋಡ್ತಾ ಹೋಗೋದಾದರೆ, ಪೈಲಟ್ ಕೆಲಸದ ಅವಧಿ ಕಡಿತದಿಂದ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಉಂಟಾಗಿದೆ. ಇದು ಏಕಾಏಕಿ ಶುರುವಾಗಿರೋದು. ಪೈಲಟ್ಗಳಿಗೆ ವಿಶ್ರಾಂತಿ ಕೊಟ್ಟು ಅಪಘಾತ ಇಳಿಕೆಗೆ ಪ್ಲಾನ್ ಮಾಡಲಾಗಿದೆ. ಯಾಕಂದರೆ ಅವರಿಗೆ ಮಾನಸಿಕವಾಗಿ ಸ್ಟ್ರೆಸ್ ಆಗಿರುತ್ತೆ ರೀ, ಜೊತೆಗೆ ದೈಹಿಕವಾಗಿ ಕೂಡ ಅವರು ಬಳಲಿರ್ತಾರೆ, ಅವ್ರಿಗೂ ಕೂಡ ವಿಶ್ರಾಂತಿ ಬೇಕಾಗುತ್ತೆ. ಸಂಭವಿಸಬಹುದಾದಂಥ ಅಪಘಾತ ಕಡಿಮೆಗೊಳಿಸುವಂತಹ ಒಂದು ಉದ್ದೇಶವನ್ನು ಹೊಂದಲಾಗಿದೆ. ಇಲ್ಲದೇ ಇದ್ರೆ ಏನಾಗ್ಬಿಡುತ್ತೆ ನೋಡಿ, ಗುಜರಾತ್ನಲ್ಲಿ ಆಯ್ತಲ್ವಾ ವಿಮಾನ ದುರಂತ, ಆ ರೀತಿ ಆಗುವಂಥ ಸಾಧ್ಯತೆಗಳಿರ್ತವೆ. ಯಾಕಂದರೆ ಅವ್ರಿಗೂ ಕೂಡ ವಿರಾಮ ಬೇಕಾಗುತ್ತೆ. ನವೆಂಬರ್ ಒಂದರಿಂದ ವಿಮಾನದ ಕೆಲಸದ ಸಮಯದ ಮಿತಿ ನಿಯಮ ಜಾರಿ. ನಿಯಮದ ಪ್ರಕಾರ ಸಿಬ್ಬಂದಿ ದಿನಕ್ಕೆ ಎಂಟು ಗಂಟೆ ಮಾತ್ರ ಕೆಲಸ ಮಾಡಬೇಕು. ಅಂದರೆ ಒಬ್ಬ ಪೈಲಟ್ ವಾರಕ್ಕೆ ಮೂವತ್ತೈದು ಗಂಟೆ, ತಿಂಗಳಿಗೆ ನೂರ ಇಪ್ಪತ್ತೈದು ಗಂಟೆ, ವರ್ಷಕ್ಕೆ ಸಾವಿರ ಗಂಟೆ ಮಾತ್ರ ಕೆಲಸ ಮಾಡಬಹುದು. ಇದು ಸೂಚನೆ ಬಂದಿದೆ. ಈ ಹಿಂದೆ ರಾತ್ರಿ ವೇಳೆ ಒಬ್ಬ ಪೈಲಟ್ ಆರು ವಿಮಾನ ಲ್ಯಾಂಡ್ ಮಾಡಬಹುದಿತ್ತು. ಈಗ ಆರು ವಿಮಾನಗಳ ಬದಲು ಬರೀ ಎರಡು ಎರಡಕ್ಕೆ ಇಳಿಸಿದ್ದಾರೆ. ಹೀಗಾಗಿ ರಾತ್ರಿ ವೇಳೆ ಹೆಚ್ಚು ವಿಮಾನ ನಡೆಸೋಕೆ ಪೈಲಟ್ಗಳಿಲ್ಲ. ಪೈಲಟ್ ಕೊರತೆಯಿಂದ ವಿಮಾನ ರದ್ದಾಯಿತು, ವಿಳಂಬಕ್ಕೆ ಕಾರಣ ಆಯಿತು. ಪೈಲಟ್ ಕೊರತೆ ಅಷ್ಟೇ ಅಲ್ಲದೆ ಚೆಕ್ ಇನ್ ಸಮಸ್ಯೆ ಕೂಡ ಉಂಟಾಗಿದೆ.
రెండు రోజులుగా ఇండిగో ఎయిర్లైన్స్ వల్ల ప్యాసింజర్స్ కి ఎదురవుతున్నటువంటి సమస్యలకి సంబంధించి మినిస్ట్రీ ఆఫ్ సివిల్ ఏవియేషన్ నుంచి థరోగా మేము గ్రౌండ్ లెవెల్లో దీని మీద రివ్యూ చేసుకొని మన ప్యాసింజర్స్ యాత్రికులకి ఏదైతే సహాయక చర్యలు తీసుకోవాలో దాని పట్ల ఎక్కడ ఆ, లోటు లేకుండా అన్ని కార్యక్రమాలు కూడా మినిస్ట్రీ నుంచి మేము చేయడం జరుగుతుంది. ఏదైతే కొత్త గైడ్ లైన్స్ ఎఫ్టీడిఎల్ కి సంబంధించి నవంబర్ ఫస్ట్ నుంచి వచ్చాయో ఆ రోజు నుంచి చూసుకుంటే ఆ గైడ్ లైన్స్ లో ఇండిగో సంస్థ వాళ్ళకి సంబంధించి క్రూ మేనేజ్మెంట్ సరిగ్గా ముందు నుంచే చర్యలు తీసుకోకపోవడం వల్ల డిసెంబర్ మూడో తారీఖు నుంచి డిలేస్ కానీ క్యాన్సిలేషన్స్ ఎక్కువగా అవ్వడం మనం అందరం కూడా చూసాం. దానికి సంబంధించి నార్మల్సీని ఇమీడియట్ గా తీసుకొని రావడానికి మినిస్ట్రీలో అందరి స్టేక్ హోల్డర్స్ తో మల్టిపుల్ రివ్యూ మీటింగ్స్ అందరితో కూడా చేసుకొని ఎయిర్పోర్ట్స్ కావచ్చు, ఎయిర్పోర్ట్ ఆపరేటర్స్ కానీ, ఎయిర్లైన్స్ కానీ, డీజీసీఏ, ఏఐ, బీకాస్ ఇలా ఏ అయితే సంస్థలు ఏవియేషన్ కి సంబంధించి ఉన్నాయో అందరితో పాటు చర్చించి ఇమీడియట్ గా మన ఏ ఇండిగో ఎయిర్లైన్స్ ఏదైతే ఈ సమస్య ఒకటి ఏర్పడిందో ఆ సమస్య నుంచి ప్యాసింజర్స్ కి ఊరట కల్పించడానికి అన్ని చర్యలు కూడా మేము
ಇಂಡಿಗೋ ವಿಮಾನಗಳ ಹಾರಾಟ ಏಕಾಏಕಿ ರದ್ದಾಗಿರೋದ್ರಿಂದಾಗಿ ಕೆಎಸ್ಆರ್ಟಿಸಿ ಹಾಗೆ ಬಿಎಂಟಿಸಿ ಆದಾಯಕ್ಕೂ ಕೂಡ ಹೊಡೆತ ಬಿದ್ದಿದೆ. ಬೆಂಗಳೂರಿನ ವಿವಿಧೆಡೆ ಸಂಚರಿಸುವಂತಹ ಬಸ್ಗಳು ಖಾಲಿ ಖಾಲಿ ಹೊಡಿತಾ ಇದ್ದಾವೆ. ಪ್ರಯಾಣಿಕರಿಲ್ಲದೆ ಬಸ್ಗಳು ಫುಲ್ಲು ಖಾಲಿ ಖಾಲಿ. ಕಳೆದ ಮೂರು ದಿನಗಳಿಂದ ಪ್ರಯಾಣಿಕರ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗಿದೆ. ನೋಡಿ, ಪರ್ ಡೇ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಹೋಗ್ತಾ ಇದ್ರಂತೆ ಬಿ ಎಂ ಟಿ ಸಿ ಬಸ್ಸಲ್ಲಿ. ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಅಥವಾ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಿಂದ ಬಂದು ಬಿ ಎಂ ಇಲ್ಲಿ ಮೆಜೆಸ್ಟಿಕ್ಕಿಂದ ಬಸ್ಗೆ ಹೋಗ್ತಾ ಇದ್ರು ಏರ್ಪೋರ್ಟ್ಗೆ. ಬಟ್ ಈಗ ಅದರ ಸಂಖ್ಯೆ ಹತ್ತು ಸಾವಿರಕ್ಕೆ ಇಳಿದಿದೆ ಅನ್ನುವಂಥ ವಿಚಾರಗಳು ಗೊತ್ತಾಗ್ತಾ ಇದೆ. ಮತ್ತು ಆದಾಯಕ್ಕೂ ಹೊಡೆತ ಬಿದ್ದಿದೆ. ಯಾಕೆಂದರೆ ಬೇರೆ ಬೇರೆ ಜಿಲ್ಲೆಗಳಿಂದ ಬೆಂಗಳೂರಿಗೆ ಬಂದು ಇಲ್ಲಿಂದ ಬಹುತೇಕವಾಗಿ ಜನರು ಬಿ ಎಂ ಟಿ ಸಿ ಬಸ್ಗಳನ್ನು ಅವಲಂಬಿಸಿದರು. ಬಿಕೋ ಅಂತ ಇತ್ತು, ಅಂದರೆ ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗುವಂಥ ಆ ನಿಲ್ದಾಣ ಇದ್ವಲ್ಲ ಅಲ್ಲಿ, ಮತ್ತು ಬನಶಂಕರಿ ಸ್ಟೇಜಿಂದ ಆಗಿರ್ಬೋದು, ಜೊತೆಗೆ ಆರ್ಟ್ ಆಫ್ ಲಿವಿಂಗ್ ಆಗಿರ್ಬೋದು, ಕೆಲವೊಂದು ಮೇನ್ ಮೇನ್ ಸ್ಟೇಜ್ಗಳಿದಾವಲ್ಲ ಅಲ್ಲೂ ಕೂಡ ಪ್ರಯಾಣಿಕರ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗಿದೆ.